ಹೆಣ್ಣು ಅಂದರೆ ಕೆಟ್ಟ ದೃಷ್ಟಿಯಿಂದ ನೋಡೋದಲ್ಲ, ಹೆಣ್ಣಿಂದನೇ ನಾವು ಬಂದಿರೋದು.
ಬ್ಯಾನ್ ಎಲ್ಲ ಮಾಡೋದೇನಿಲ್ಲ ಅನ್ಸುತ್ತೆ.
ಜನರಿಗೆ ಹೆಂಗಿರ್ ಗೊತ್ತೇ ಗೊತ್ತಿರುತ್ತೆ ಇದು.
ಕೊಡಲ್ಲ, ಪರ್ಮಿಷನ್ ಕೊಡೋದಿಲ್ಲ. ನಿಮ್ಮ ಎರಡು ಕಾಲ ಮಧ್ಯೆ ಏನಿದೆ ಅಂತ ಕೇಳ್ತಾರೆ.
ಕರಳೆ ಕಾಂಟ್ರವರ್ಸಿ ಬಗ್ಗೆ ನಿಮ್ಗೆಲ್ಲ ಗೊತ್ತೇ ಇದೆ ಅನ್ಕೋತೀನಿ. ಕನ್ನಡ ಮತ್ತು ಚೈನೀಸ್ ಭಾಷೆಯಲ್ಲಿ ಇದೇ ಮೊದಲ ಬಾರಿಗೆ ಭಾರತದಲ್ಲಿ ತಯಾರಾಗುತ್ತಿರುವಂತ ಸಿನಿಮಾ ಇದು ಕರಳೆ. ಕರ್ನಾಟಕದಲ್ಲೇ ಈ ಕರಳೆ ಪೋಸ್ಟರ್ ಸಾಕಷ್ಟು ಚರ್ಚೆ ಆಗುತ್ತಿದೆ. ಲಕ್ಷಾಂತರ ಕನ್ನಡಿಗರು ಕರಳೆ ಪೋಸ್ಟರ್ ಬಗ್ಗೆ ಸೋಷಿಯಲ್ ಮೀಡಿಯಾಗಳಲ್ಲಿ ತಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನ ವ್ಯಕ್ತಪಡಿಸಿದ್ದಾರೆ.
ಮುಜುಗರ ಆಗಂಥದ್ದು ಏನು ಇಲ್ವಲ್ಲ.
ಇತ್ತೀಚೆಗಷ್ಟೇ ಕರಳೆ ಪೋಸ್ಟರ್ ಭಾರಿ ವಿವಾದಕ್ಕೆ ಗುರಿಯಾಗಿ ಕನ್ನಡ ಚಲನಚಿತ್ರ ವಾಣಿಜ್ಯ ಮಂಡಳಿ ಈ ಪೋಸ್ಟರ್ ಅನ್ನು ಬ್ಯಾನ್ ಮಾಡಿದೆ. ಕನ್ನಡ ಸಿನಿಮಾ ಇತಿಹಾಸದಲ್ಲೇ ಮೊದಲ ಬಾರಿಗೆ ಒಂದು ಸಿನಿಮಾ ಪೋಸ್ಟರ್ ಬ್ಯಾನ್ ಆಗಿತ್ತು. ಕರಳೆ ಸಿನಿಮಾ ಪೋಸ್ಟರ್ ಬ್ಯಾನ್ ಆಗಿದ್ದು ಸರಿಯೇ ತಪ್ಪಾ? ಬನ್ನಿ ಅಭಿಪ್ರಾಯವನ್ನು ನೇರವಾಗಿ ಕನ್ನಡಿಗರನ್ನೇ ಕೇಳೋಣ.
ಇವಾಗ ಜನರೇಷನ್ಗೆ ಏನ್ ಬೇಕೋ ಅದೇ ತರ ಪೋಸ್ಟ್ ನೀಟಾಗಿ ಮಾಡಿದ್ರೆ ಓಕೆ, ಚೆನ್ನಾಗಿದೆ.
ಚೆನ್ನಾಗಿದೆ ಅನ್ಸುತ್ತೆ ಅಷ್ಟೇ. ಹೆಣ್ಮಕ್ಳಿಗೆಲ್ಲ ಮುಜುಗರ ಆಗ್ಬೋದು, ನೋಡಕ್ಕೆ ನಾಚಿಕೆ ಆಗ್ಬೋದು ಅನ್ನೋ ಅನ್ಸುತ್ತೆ ನನಗೆ.
ಚೆನ್ನಾಗೇ ಇದೆ, ಆ ಥರ ಏನು ಒಪಿನಿಯನ್ ಏನಿಲ್ಲ.
It's actually beautiful thing in the world, giving birth.
Mother ಬಗ್ಗೆ ಅಲ್ವಾ?
It's just beautiful, can be expressed. No, I don't think so. Ban ಎಲ್ಲ ಮಾಡೋದೇನಿಲ್ಲ ಅನ್ಸುತ್ತೆ, ಬಟ್ ತುಂಬ ಚೆನ್ನಾಗಿದೆ. ಲೈಕ್ this is something ಎಲ್ಲರಿಗೂ ಗೊತ್ತಾಗಬೇಕು. ಬಟ್ we Indians are ಇದರಿಂದ ನಾವು ಬ್ಯಾಕ್ ಸ್ಟೆಪ್ ಆಗ್ತಾ ಇದ್ದೀವಿ. This is all, I am in a medical field, so I feel this is not that bad.
Nice, it's good. <laughs> ನಮ್ಗೇನು ಆ ಥರ ಫೀಲ್ ಆಗಲ್ಲ, because we already know everything.
ಅದನ್ನ ಮಾತ್ರ ಪ್ರಾಬ್ಲಮ್ ಅಷ್ಟೇ, ಬೇರೆ ಏನಿಲ್ಲ. ತುಂಬಾ ಏಜ್ ಆಗಿರೋರು ಅವ್ರಿಗೆ ಒಂಥರ ಅನ್ಸುತ್ತೆ. ಇವಾಗಿರೋ ಮಕ್ಳಿಗೆ ಇದು ಓಪನ್ ಆಗಿ ತೋರಿಸ್ತಾ ಇರೋದು ತೊಂದರೆ ಇಲ್ಲ.
ಅಂದ್ರೆ ಒಂದ್ ಮಗು ಜನ್ಮ ಕೊಡ್ತಾ ಇದ್ದಾರೆ ಅಂತ ಒಂದ್ ಫೀಲ್ ಅನ್ಸುತ್ತೆ.
ಅಲ್ಲ, ನಿಜವಾಗ್ಲೂ ಥಿಂಕ್ ಮಾಡಿದ್ರೆ ಅದೇನು ಅಂತ ಅಸಹ್ಯ ಪಟ್ಕೊಂಥದ್ದು ಏನಿಲ್ಲ. ಮಗು ಈಗ ಫ್ಯಾಮಿಲಿ ಮ್ಯಾನ್ ಅಂದ್ರೆ ಅವ್ರು ಯಾರು ಅಸಹ್ಯ ಪಟ್ಕೊಳ್ಳಲ್ಲ. ನೋಡಿದ ತಕ್ಷಣ ಮಗು ಇದೇ ಥರ ಅನ್ನೋದು ಗೊತ್ತಿರೋದೇನೆ ಪಾಪ. ಒಳ್ಳೇದು ಮೇಡಮ್, ಏನಿಲ್ಲ, ಚೆನ್ನಾಗಿದೆ ಪೋಸ್ಟರ್.
ಆ ಥರ ಏನು ಅನಿಸ್ತಾ ಇಲ್ಲ, ಕೆಟ್ಟದಾಗೇನಿಲ್ಲ. ಒಂದು ತಾಯಿ ಮಗುದು ಬಾಂಡಿಂಗ್ ಏನಿದೆ ಅದು ತೋರಿಸ್ತಿದ್ದೀರಾ ಅಷ್ಟೇ.
ಮಗು ಜನ್ಮ ತಗೊಳೋದ್ರ ಬಗ್ಗೆ ರಿಲೇಟೆಡ್ ಏನು
ಇಲ್ಲ, ಆ ಥರ ಏನಿಲ್ಲ. ಅದಕ್ಕೆ ಆ ಮೂವಿಗೆ ರಿಲೇಟೆಡ್ ಆಗಿದ್ರೆ ಇದು ತುಂಬ ಚೆನ್ನಾಗಿದೆ.
ಆ ಜನ್ರೇಷನ್ನಲ್ಲಿ ಸ್ವಲ್ಪ ಮುಚ್ಚಿಡ್ತಾ ಇರೋರು, ಈ ಥರ ಎಲ್ಲ ಗೊತ್ತಾಗಬಾರ್ದು ಅಂತ ಬಿಟ್ಟು. ಬಟ್ ಇವಾಗ ಏನಂದ್ರೆ ಅದು ಅವೇರ್ನೆಸ್ ತರೋದಕ್ಕೆ ಮೇ ಬಿ ಅನ್ಕೊಂತೀನಿ ಇದು.
ಮಾನವ ಜನ್ಮ ಹೆಂಗೆ ಬರುತ್ತೆ ಅನ್ನೋದು ಒಂದು ಇದೆ. ನಿಮ್ಮ ಎರಡು ಕಾಲ ಮಧ್ಯೆ ಏನಿದೆ ಅಂತ ಕೇಳ್ತಾರೆ, ಏನು ಉತ್ತರ ಕೊಡ್ತೀರಾ ನೀವಾದರೆ? ಪೂರ್ಣ ಸೃಷ್ಟಿನೇ ಅಲ್ಲಿದೆ. ನಾವು ನೀವು ಬರೋದಕ್ಕೆ ಆ ಭಾಗನೇ ಕಾರಣ. ಬರೀ ಮಗು ಹಾಕಿದ್ರೆ ಏನು ಅಂತ ಗೊತ್ತಾಗಲ್ಲ, ಏನೋ ಮಗು. ಬಟ್ ಇದು ಒಳ್ಳೇದಾಗಲಿ, ಚೆನ್ನಾಗಿದೆ.
ನಿಮ್ಗೆ ನೋಡಕ್ ಏನಾದ್ರು ಮುಜುಗರ ಆಗ್ತಿದ್ಯಾ, ಕಷ್ಟ ಆಗ್ತಿದ್ಯಾ?
ಮುಜುಗರ ಆಗಂಥದ್ದು ಏನು ಇಲ್ವಲ್ಲ, ಒಬ್ಬ ತಾಯಿ ಮಗುಗ್ ಜನ್ಮ ಕೊಡ್ತಿರೋದನ್ನ ಇದ್ ಮಾಡಿರೋದಲ್ವ, ಚೆನ್ನಾಗಿದೆ.
ಮೇನ್ ಎದ್ರ ಬಗ್ಗೆ ಹೇಳ್ಬೇಕಂತಿದ್ರು ಅದು ಒಂದು ಪೋಸ್ಟರ್ ಮುಖಾಂತರ ನೀವು ಹೇಳ್ತಿದ್ರಿ, ಅದೇನು ತಪ್ಪಿಲ್ಲ.
ಮುಜುಗರ ಇಲ್ಲ, ಒಂಥರ ಏನಂತ ಸ್ವರ್ಗ ಇದ್ದಂಗೆ. ಅಮ್ಮ ಎಲ್ಲ ಅಮ್ಮ ಅಂತಾನೆ. ಸೊ ಅಮ್ಮನಿಂದ ಅಮ್ಮ ಒಂದು ಪಾಪಕ್ಕೆ ಜನ್ಮ ಕೊಡ್ತಿದ್ದಾರೆ ಅಂತಂದ್ರೆ so it's very difficult for mom.
ಆ ಥರ ಏನಿಲ್ಲ, ಒಂದು ತಾಯಿ ಮತ್ತೆ ಮಗು ಬಾಂಧವ್ಯನ ನೀಟಾಗಿ ಎಕ್ಸ್ಪ್ಲೇನ್ ಮಾಡಿದ್ದಾರೆ ಅಂತ.
ಎಲ್ರು ನೋಡ್ಬೇಕಾಗಿರೋ ತರ ಅನಿಸ್ತಾ, ಎಲ್ರು ಹೋಗಿ ನೋಡೋ ತರ.
ಒಳ್ಳೆ ಮೆಸೇಜ್ ಇರೋ ಮೂವಿ ಅಂತ ಅನಿಸ್ತಿದೆ.
ಇಲ್ಲಪ್ಪ, ಏನ್ ಮುಜುಗರ ಅನ್ನಿಸ್ತಾ ಇಲ್ಲ.
ನಮಗೂ ಚೆನ್ನಾಗಿ
ಅಮ್ಮ ಮಗುಗೆ ಇರೋ ರಿಲೇಷನ್ ಗೊತ್ತಾಗುತ್ತೆ ಅದರಲ್ಲಿ. ನಾವು ಸೈನ್ಸ್ ಸ್ಟೂಡೆಂಟ್
ಆಗಿ, ಅದೇ ಸೈನ್ಸ್ ಸ್ಟೂಡೆಂಟ್ ಆಗಿ ನಮ್ಗೇನು ಅನಿಸ್ತಿಲ್ಲ.
ಸೊ ಈ ಪೋಸ್ಟರ್ ಬಗ್ಗೆ ನಿಮ್ಗೆ ಏನ್ ಅನ್ಸುತ್ತೆ ಅನ್ನೋದನ್ನ ನಿಮ್ ಫ್ರಾಂಕ್ ಒಪಿನಿಯನ್ ಹೇಳಿ ಮಾ.
ಏನೋ ಒಂದು ಮದರ್ಹುಡ್ ಬಗ್ಗೆ ಇದೆ ಅನ್ಸುತ್ತೆ. ತುಂಬಾ ಚೆನ್ನಾಗಿದೆ, ಅಂದ್ರೆ ತುಂಬಾ ಬೋಲ್ಡ್ ಆಗಿದೆ. ತುಂಬಾ ಸೆನ್ಸಿಟಿವ್ ಟಾಪಿಕ್ ನ ತುಂಬಾ ಬೋಲ್ಡ್ ಆಗಿ ಪ್ರೊಜೆಕ್ಟ್ ಮಾಡಿದ್ದೀರಾ, ಪ್ರೆಸೆಂಟ್ ಮಾಡಿದ್ದೀರಾ ಅನ್ಸುತ್ತೆ.
ಮುಜುಗರ ಆಗ್ತಿದ್ಯಾ?
ಇಲ್ಲ ಇಲ್ಲ ಇಲ್ಲ, ಏನೋ ಇಂಟೆನ್ಸಿವ್ ಆಗಿ ಏನೋ ಮೆಸೇಜ್ ಇದೆ ಈ ಮೂವಿಲಿ ಅಂತ ಅನ್ಸ್ತಿದೆ. ಆ ರೀತಿ ಏನಿಲ್ಲ, ಹಂಗೇನ್ ಅನ್ಸೋದಿಲ್ಲ.
ಚೆನ್ನಾಗಿದೆ ಮ್ಯಾಮ್, ನಿಮ್ಗೆ ಏನ್ ಅನ್ಸುತ್ತೆ?
ಚೆನ್ನಾಗಿದೆ ಅನ್ಸುತ್ತೆ, ಮೂವಿ ಚೆನ್ನಾಗಿರುತ್ತೆ ಅಂತ ಅನ್ಸುತ್ತೆ.
ಕರುಳು ಹಿಡ್ಕೊಂಡು ಹುಟ್ಟಿದೆ ಅಲ್ವಾ, ತಾಯಿ ಮಗನು ಕರಳು ಬಳ್ಳಿಯ ಸಂಬಂಧ ಆ ತರ ಕಾಣಿಸ್ತಾ ಇದೆ ಇದು. ಆ ತರ ಏನು ಬ್ಯಾಡ್ ಆಗಿ ಅನ್ಸಲ್ಲ.
ಪೋಸ್ಟರ್ ನೋಡಕ್ಕೆ ನಿಮ್ಗೆ ಏನಾದ್ರು ಮುಜುಗರ ಆಗ್ತಿದ್ಯಾ?
ಏನ್ ಮುಜುಗರ ಮುಜುಗರ ಅಂತ ಏನಿಲ್ಲ, ಈ ಪ್ರಪಂಚದಲ್ಲಿ ಯಾವುದನ್ನು ಮುಜುಗರ ಅಲ್ಲ.
ಆಗಿದ್ಯಾ?
ಏಕೆಂದ್ರೆ ಮನುಷ್ಯನ ಜನ್ಮನೇ ಒಂದ್ ದೇವ್ರ ಸೃಷ್ಟಿ.
ಈ ಕರಳೆ ಸಿನಿಮಾ ಪೋಸ್ಟರ್ ಬ್ಯಾನ್ ಆಗಿದ್ದು ಸರಿಯೇ ತಪ್ಪಾ?